ಗಾರ್ಡನ್ ಪ್ರಿಯರಿಗೆ ಇಷ್ಟ ಆಗುವಂಥ ಒಂದು ವಿಡಿಯೋನ ಮಾಡಿದ್ದೀನಿ. ನಾನು ದೇವಸ್ಥಾನಕ್ಕೆ ಹೋದಾಗ ಕೆಲವೊಂದು ಗಿಡಗಳನ್ನು ತಂದಿದ್ದೆ, ಅದನ್ನು ನೆಡೋಣ ಅಂತ ಅಂದ್ಕೊಂಡು ಇವತ್ತು ನೆಡೋದಕ್ಕೆ ಶುರು ಮಾಡಿದ್ದೀನಿ. ಖಂಡಿತ ನಿಮಗೆ ಈ ವಿಡಿಯೋ ಇಷ್ಟ ಆಗ್ಬೋದು ಅಂತ ನಾನು ಅಂದ್ಕೊಳ್ತೀನಿ. ಇಷ್ಟ ಆದರೆ ಖಂಡಿತವಾಗ್ಲೂ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ.
ಈಗ ಪಾಟು ಮೂರು ನಾಲ್ಕು ತಂದಿಟ್ಟಿದ್ದೀನಿ, ಗಿಡ ನೆಡಬೇಕೀಗ. ಎರಡೆರಡು ಗಿಡನ ಒಟ್ಟಲ್ಲಿ ನೆಡೋಣ ಅಂದ್ಕೊಂಡಿನಿ. ಇದು ಮೊನ್ನೆ ನಾನು ದೇವಸ್ಥಾನಕ್ಕೆ ಹೋದೆ ಅಂದಲ್ಲ, ಆವಾಗ ತಂದಿದ್ದ ಗಿಡಗಳು. ನಾಲ್ಕು ಮಲ್ಲಿಗೆ ಗಿಡ ಇದೆ ಇದರಲ್ಲಿ. ಒಂದೊಂದು ಥರದ್ದು, ಎರಡು ಥರದ ಮಲ್ಲಿಗೆ ಇದೆ. ಇದು ಇದು ಒಂದು ಥರದ ಮಲ್ಲಿಗೆ ನೋಡಿ ಇಲ್ಲಿ ಈ ಥರ ಚಿಕ್ಕ ಎಳೆ ಇರುತ್ತಲ್ಲ, ಇದು ಮಲ್ಲಿಗೆ. ಮತ್ತಿದು ದುಂಡು ಮಲ್ಲಿಗೆ ಥರ ದಪ್ಪ ಬರುತ್ತೆ ನೋಡಿ ಇದು, ಈ ಥರದ್ದು. ಇದೆಲ್ಲ ನಾನೀಗ ಪಾಟ್ ರೆಡಿ ಮಾಡಿ ಇಟ್ಕೊಂಡು ಇನ್ನು ನಡೋದೊಂದೇ ಬಾಕಿ. ಗೊಬ್ಬರ ಒಂದು ಸ್ವಲ್ಪ ಮೊದಲೇ ಗೊಬ್ಬರ ಹಾಕ್ಕೊಂಡಿನಿ ಇದಕ್ಕೆಲ್ಲ, ಆದರೆ ಇನ್ನೊಂದು ಸ್ವಲ್ಪ ಗೊಬ್ಬರ ಹಾಕ್ಕೊಂಡು ಮೇಲ್ ಗೊಬ್ಬರ ಹಾಕ್ಕೊಂಡು ನಡೋದು. ಮತ್ತು ಎರಡು ಗುಲಾಬಿ ಗಿಡನೂ ತಂದೀನಿ. ಆ ಗುಲಾಬಿ ಗಿಡದಲ್ಲಿ ಎಂತ ಗೊತ್ತಾ, ಒಂದು ತಿಳಿ ಪಿಂಕ್ ಬಣ್ಣ ಇರುತ್ತಲ್ಲ, ಈ ಥರ ಗಿಡ ತಂದೀನಿ. ಇನ್ನೊಂದು ಗಿಡ ಇದೆಯಲ್ಲ ಈ ಥರ ಅರಿಶಿನ ಬಣ್ಣದ್ದು, ಇದನ್ನು ಅಷ್ಟೇ ತುಂಬ ಚೆನ್ನಾಗಿತ್ತು, ಅದಕ್ಕೆ ಎರಡು ಗಿಡ ತಗೊಂಬಂದಿದ್ದೀನಿ. ಇದನ್ನೆಲ್ಲ ಈಗ ನಡೋದಂತ ಅಂದಾಜು ಮಾಡಿ ಪಾಟೆಲ್ಲ ರೆಡಿ ಮಾಡಿ ಇಟ್ಕೊಂಡಿನಿ. ಇಲ್ಲಿ ಎರಡೆರಡು ಗಿಡ ಒಂದರಲ್ಲಿ ನಡೋಣ ಅಂದ್ಕೊಂಡು ಅಂದಾಜು ಮಾಡಿಕೊಂಡು ರೆಡಿ ಮಾಡಿ ಇಟ್ಕೊಂಡಿನಿ. ಈ ಪಾಟಿಗೆ ಮೊದಲೇ ಒಂದು ಸಲ ಗೊಬ್ಬರ ಎಲ್ಲ ಹಾಕಿದ್ದಿತ್ತು, ಅದ್ರ ಮೇಲೆ ಗೊಬ್ಬರ ಇನ್ನೊಂದು ಸಲ ಹಾಕಿಬಿಟ್ಟು ಆಮೇಲೆ ನಡೋದಂತ ಅಂದಾಜು ಮಾಡಿದ್ದೀನಿ. ಸ್ವಲ್ಪ ಹಸಿನೇ ಇದೆ ಮಣ್ಣು, ಭಾರಿ ಏನೋ ಒಣಗಿದ್ದಿಲ್ಲ, ಈಗ ಮಳೆಗಾಲ ಅಲ್ಲ, ಹಸಿ ಹಸಿ ಆಗಿದೆ. ಆದರೆ ಅಡ್ಡಿ ಏನಿಲ್ಲ, ನಡ್ಬೋದು. ಭಾರಿ ನೀರು ನೀರು ಇರ್ತಾ ನಡಬೇಡಿ ಅಷ್ಟೇ. ನೋಡಿ ಇದರಲ್ಲೊಂದು ಗಿಡ ಇದೆ, ಇದನ್ನು ತೆಗೀದಿಲ್ಲ, ಹಾಗೆ ಬದಿಲಿ ಇಟ್ಬಿಡ್ತೀನಿ. ಇದೆಂಥ ಗಿಡ ಗೊತ್ತಾಯ್ತಾ, ನೆಲನೆಲ್ಲಿದ್ದು. ಇದೆಲ್ಲ ಕಷಾಯ ಮಾಡಿ ಕುಡಿದ್ರೆ ಭಾರಿ ಒಳ್ಳೇದು ಮಾರ್ರೆ. ಅದಕ್ಕೆ ನಾನು ನೆಲನೆಲ್ಲಿ ಗಿಡ ಇದ್ದರೆ ಮಾತ್ರ ಇದನ್ನೆಲ್ಲ ತೆಗೀದಿಲ್ಲ, ಹೀಗೆ ಇಟ್ಬಿಡ್ತೀನಿ. ಈ ಬದಿಲಿ ಮಧ್ಯದಲ್ಲಿ ಗಿಡ ನಾಟ್ಕೊಂಡ್ರೆ ಆಯಿತು, ಇದು ಬದಿಲಿ ಇರುತ್ತೆ, ಹಾಗೇನಿಲ್ಲ. ಇನ್ನು ಗಿಡನೂ ರೆಡಿ ಆಯಿತು, ಪಾಟು ರೆಡಿ ಆಯಿತು, ಇನ್ನು ಗಿಡ ನೆಡೋದು ಅಷ್ಟೇನೆಯ. ಈಗೆಲ್ಲ ಪಾಟ್ ರೆಡಿ ಇದೆ. ಇದಕ್ಕೆ ಗೊಬ್ಬರ ಒಂದು ಸ್ವಲ್ಪ ಮೇಲ್ ಗೊಬ್ಬರ ಹಾಕಿದ್ರೆ ಸಾಕಷ್ಟೇ, ಜಾಸ್ತಿ ಅಂತ ಗೊಬ್ಬರ ಹಾಕೋದು ಬೇಡ. ಇದಕ್ಕೆ ಇದಕ್ಕೆ ದುಂಡು ಮಲ್ಲಿಗೆ ಗಿಡ ನಾನು ಅನ್ಕೊಂಡಿನಿ, ಯಾಕೆಂದರೆ ಸ್ವಲ್ಪ ದೊಡ್ಡ ಪಾಟ್ ಇದೆ ಮತ್ತು ಗಿಡನೂ ಸ್ವಲ್ಪ ದೊಡ್ಡದಾಗಿದೆ ದುಂಡು ಮಲ್ಲಿಗೆ ಇದೆ, ಅದಕ್ಕೆ ಇದಕ್ಕೆ ನೆಡೋದಂತ ಅಂದಾಜು ಮಾಡೀನಿ. ಈಗ ಇದು ದುಂಡು ಮಲ್ಲಿಗೆ ಗಿಡ, ಇದನ್ನೇ ಈ ದೊಡ್ಡ ಪಾಟಿಗೆ ನೆಡೋಣ ಅನ್ಕೊಂಡಿನಿ. ಒಂದು ಸ್ವಲ್ಪ ಗೊಬ್ಬರ ಹಾಕೊಂಡ್ಬಿಡ್ತೀನಿ ಅದಕ್ಕಿಂತ ಮೊದಲು. ಗೊಬ್ಬರ ಮೊದಲೇ ಹಾಕಿರೋದ್ರಿಂದ ಜಾಸ್ತಿ ಹಾಕೋದೇನು ಬೇಡ ಆಗಿದೆ. ಅಲ್ಲಿ ದೇವಸ್ಥಾನದಲ್ಲಿ ಗಿಡ ಮಾರ್ತಾ ಇದ್ರು ಅಂದಲ್ಲ, ಅಲ್ಲಿ ಈ ಥರ ಬೇರೆ ಸಮೇತ ಹಾಗೆ ಮಾರ್ತಾ ಇದ್ರು, ಎಂಥ ಪಾಟ್ ಗಿಟಿ ಅಂತ ಹಾಕಿರಲಿಲ್ಲ, ನಾವು ಹಾಗೆ ತಗೊಂಬಂದಿದ್ವಿ. ಈಗ ನಡ್ತಾ ಇದ್ದೀನಿ. ಸ್ವಲ್ಪ ಗೊಬ್ಬರ ಹಾಕಿದ ಮಣ್ಣನ್ನು ಹಿಂಗೆ ಬೆರೆಸ್ಬಿಟ್ಟು ಚೆನ್ನಾಗಿ ಹಿಂಗೆ ಒತ್ತಬೇಕಾಯ್ತಾ, ಯಾಕೆಂದರೆ ಬುಡ ಗಟ್ಟಿಯಾಗಿರ್ಬೇಕು, ಅದಕ್ಕೆ ಚೆನ್ನಾಗಿ ಒತ್ಬಿಟ್ಟು ಹಾಕಬೇಕು.
ನೋಡಿ, ಇಷ್ಟ ಆದರೆ ಒಂದು ಗಿಡ ನೆಡೋದು ಕೆಲಸ ಮುಗ್ದೇ ಹೋಯ್ತು ನೋಡಿ. ಇದು ಚಿಕ್ಕ ಎಳೆ ಮಲ್ಲಿಗೆ ನೋಡಿ, ಇದು ಪರಿಮಳ ಮಾತ್ರ ಭಾರಿ ಚೆನ್ನಾಗಿದೆ. ಸ್ವಲ್ಪ ಮಣ್ಣನ್ನು ಬದಿಗೆ ತೆಗೆದಾಕೊಂಡು ನಾನು ಈ ಪಾಟಿಗೆ ಹಾಕಿಡ್ತೀನಿ ಸ್ವಲ್ಪ, ಆಮೇಲೆ ಬೇಕಾದರೆ ಇದಕ್ಕೆ ಹಾಕೊಂಡ್ರೆ. ಇದಕ್ಕೂ ಅಷ್ಟೇ ಸ್ವಲ್ಪ ಮೇಲ್ಗೊಬ್ಬರ ಹಾಕ್ಬಿಟ್ಟು ನೋಡಿ, ಇದನ್ನು ಅಷ್ಟೇ ಹಿಂಗೆ ಬೇರೆ ಸಮೇತ ಹೊಡೆದ್ಬಿಟ್ಟು ಮಾಮೂಲಿ ಗಿಡ ನೆಡ್ತೀವಲ್ಲ ಹಾಗೆ ನೆಡೋದು ಅಷ್ಟೇ. ಬುಡ ಮಾತ್ರ ಸ್ವಲ್ಪ ಟೈಟಾಗಿ ಹೋಗ್ಬೇಕಾ, ಭಾರಿ ಚೆನ್ನಾಗಿ.
ಈಗ ಮಲ್ಲಿಗೆ ಗಿಡ ಎಲ್ಲ ನಟ್ಟಾಯಿತು. ಜೊತೆಗೆ ಈಗ ಗುಲಾಬಿ ಗಿಡನೂ ನೆಡೋಣ ಅಂತೇಳಿ ಅರ್ಶಿನ ಕಲ್ಲರಿಂದ ಮೊದಲು ನೆಡೋಣ ಅಂತೇಳಿ ರೆಡಿ ಮಾಡ್ಕೊಂಡೆ. ಅದಕ್ಕೂ ಸ್ವಲ್ಪ ಮೇಲ್ಗೊಬ್ಬರ ಹಾಕೊಂಬಿಟ್ಟು ಈ ರೀತಿಯಾಗಿ ಮಣ್ಣಲ್ಲಿ ಬೆರೆಸ್ಬಿಟ್ಟು ಆಮೇಲೆ ನಿಧಾನವಾಗಿ ಈ ರೀತಿಯಾಗಿ ಮಣ್ಣನ್ನು ಸ್ವಲ್ಪ ಬಿಗಿಯಾಗಿ ಉತ್ಬಿಡಬೇಕು. ನೋಡಿ, ಈ ಗುಲಾಬಿ ಬಣ್ಣ ಇದೆಯಲ್ಲ ಎಷ್ಟು ಚೆನ್ನಾಗಿದೆಯಲ್ಲ, ತುಂಬ ತಿಳಿಯಾದ ಪಿಂಕ್ ಕಲರ್ ಇದೆ, ತುಂಬಾ ಚೆನ್ನಾಗಿದೆ. ಈ ನನಗೆ ತುಂಬ ಇಷ್ಟ ಆಯಿತು ಅಲ್ಲಿ ನೋಡಿದಾಗ, ಅದಕ್ಕೋಸ್ಕರ ಆ ಗಿಡನ ತಂದೆ. ನನಗೆ ಗಿಡ ಅಂದರೆ ಅಂತೂ ತುಂಬಾ ಇಷ್ಟ. ಎಲ್ಲ ಥರದ ಹೂವಿನ ಗಿಡಗಳು, ತರಕಾರಿ ಗಿಡಗಳೆಲ್ಲ ಬೆಳಿತೀನಿ ನಾನು. ನಮ್ಮನೆ ಮೆಟ್ಲಲ್ಲಿ ಎಲ್ಲ ಕಡೆಯೂ ಈ ಥರ ಪಾಟ್ಗಳನ್ನು ಇಟ್ಕೊಂಡಿದ್ದೀನಿ. ಜಾಗ ಇಲ್ಲ ಅಂದವರು ಈ ರೀತಿಯಾಗಿ ಮಾಡ್ಕೋಬೋದು. ಮೆಟ್ಲ ಹತ್ರ ಎಲ್ಲ ಈ ರೀತಿಯಾಗಿ ಗಿಡಗಳನ್ನು ನಟ್ಟಿಟ್ಕೋಬೋದು. ಮತ್ತು ನೋಡಿ, ನಾನು ಗಿಡ ನಟ್ಟಾದಮೇಲೆ ನೀರಿನ ಪಸೆ ಇದ್ರೂ ಗಿಡ ನಟ್ಟಿದ ತಕ್ಷಣ ಸ್ವಲ್ಪನಾದರೂ ನೀರನ್ನು ಚಿಮುಕಿಸ್ಕೋಬೇಕು, ಹಾಗೆ ಇಟ್ಬಿಡಬಾರ್ದು. ನೋಡಿ, ಗಿಡ ಎಲ್ಲ ನಟ್ಟಾದ ಮೇಲೆ ಎಷ್ಟು ಚೆಂದ ಕಾಣ್ತಾ ಇದೆ ಅಂತೇಳಿ. ನಿಮ್ಮನೇಲೂ ಈ ರೀತಿಯಾಗಿ ಒಂದು ನಾಲ್ಕು ಪಾಟಾದರೂ ಬೆಳೆಸ್ಕೊಳ್ಳಿ, ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಮತ್ತು ನಾವು ಬೆಳೆದಂಥ ಗಿಡಗಳಲ್ಲೇ ಹೂವು ತೆಗೆದು ದೇವರಿಗಿಡೋದಾಗಲಿ ಮುಡ್ಕೊಳ್ಳೋದಾಗಲಿ ಮಾಡ್ತಾಯಿದ್ರೆ ತುಂಬಾ ಖುಷಿ ಕೊಡುತ್ತೆ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಈ ರೀತಿಯಾಗಿ ಹೂವಿನ ಗಿಡ ಏನಾದರೂ ನಟ್ಟಾಗ ಅದರಲ್ಲಿ ಹೂವುಗಳೇನಾದರೂ ಅರಳಿದರೆ ಅದನ್ನು ತೆಗೆದು ಬಿಡಬೇಕು. ಯಾಕೆಂದರೆ ಗಿಡದ ಬೆಳವಣಿಗೆಗೆ ಇದು ಅಡ್ಡಿಯಾಗುತ್ತೆ. ಅದಕ್ಕೋಸ್ಕರ ನಾನು ಇದನ್ನು ಹೂವೆಲ್ಲ ತೆಕ್ಕೊಳ್ತಾ ಇದ್ದೀನಿ. ಯಾವುದೇ ರೀತಿಯಾದ ಹೂವಾದರೂ ಪರವಾಗಿಲ್ಲ, ಎಲ್ಲ ಗಿಡದಲ್ಲಿರುವಂಥ ಹೂವನ್ನು ತೆಕ್ಕೊಂಬಿಡಬೇಕು. ನಾನು ಮಲ್ಲಿಗೆ, ಗುಲಾಬಿ ಎಷ್ಟಾಗಿದೆ ಅಷ್ಟನ್ನೆಲ್ಲ ತೆಕ್ಕೊಳ್ತಾ ಇದ್ದೀನಿ. ಆನಂತರ ಈ ರೀತಿಯಾಗಿ ಪಾಟ್ ಇಟ್ಬಿಟ್ರೆ ಆಯಿತು, ಚೆನ್ನಾಗಿ ಚಿಗುರು ಬರುತ್ತೆ. ಹಾಗಾದರೆ ನಾನು ಕೊಟ್ಟಂತಹ ಗಿಡದ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಖಂಡಿತವಾಗ್ಲೂ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಹೋಗಿ ಬರಲಾ. ನಮಸ್ಕಾರ.